Praise the Lord. ಈ ವಿಡಿಯೋದಲ್ಲಿ ಮುರಿಯಲ್ಪಡುವಿಕೆಯ ಉಪಯೋಗಗಳು ಏನು ಎಂಬುದನ್ನು ನೋಡೋಣ. ಯಾಕೆ ದೇವರು ನಿನ್ನನ್ನು ಮುರಿಯಲ್ಪಡುವಿಕೆಯ ಅನುಭವಗಳಲ್ಲಿ ನಡೆಸುತ್ತಾರೆ? ಯಾಕೆ ಅಂದರೆ ನಿನ್ನನ್ನು ಉಪಯೋಗಿಸುವುದಕ್ಕಾಗಿ. ಅಂದು ಐದು ರೊಟ್ಟಿ ಎರಡು ಮೀನುಗಳನ್ನು ಮುರಿದು ಹಂಚುವಾಗ ಅದು ಅನೇಕರ ಹಸಿವನ್ನು ನೀಗಿಸಿತು. ಅದೇ ರೀತಿ ಅನೇಕರ ಆತ್ಮಿಕ ಹಸಿವನ್ನು ನೀಗಿಸುವುದಕ್ಕೋಸ್ಕರ ನಿನ್ನನ್ನು ದೇವರು ಉಪಯೋಗಿಸಬೇಕೆಂದರೆ ದೇವರು ನಡೆಸುವ ಮೊದಲನೇ ಸ್ಟೆಪ್ ಮುರಿಯಲ್ಪಡುವಿಕೆ. ಹಾಗಾದರೆ ಮುರಿಯಲ್ಪಡುವಿಕೆ ಅಂದರೆ ಏನು? ನಮ್ಮ ಆತ್ಮಿಕ ಜೀವಿತದ ಪ್ರಯಾಣದಲ್ಲಿ ನಮಗೆ ತಿಳಿದೋ ತಿಳಿಯದೆಯೋ ಅನೇಕ ಸನ್ನಿವೇಶ ಸಂದರ್ಭಗಳಲ್ಲಿ ಮಿಸ್ಟೇಕ್ಸ್ ಆಗುತ್ತೆ. ಒಂದು ವೇಳೆ ಆ ಮಿಸ್ಟೇಕ್ಸ್ ನಮ್ಮ ದೃಷ್ಟಿಯಲ್ಲಿ ಸರಿ ಅಂತ ಅನ್ನಿಸ್ಬೋದು, ಆದರೆ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ನಡೆದುಕೊಳ್ಳುವುದೇ ಬಹಳ ಪ್ರಾಮುಖ್ಯವಾದದ್ದು. ನಾವು ಏನೇನು ಮಿಸ್ಟೇಕ್ಸ್ ಮಾಡ್ತೀವಿ ಅದನ್ನು ದೇವರು ನಮ್ಮ ಅರಿವಿಗೆ ತಂದು ನಮ್ಮನ್ನು ಕ್ರಮಪಡಿಸುವಾಗ ಅದರ ಮೂಲಕ ಅನೇಕ ಪಾಠಗಳನ್ನು ದೇವರು ನಮಗೆ ಕಲಿಸುತ್ತಾರೆ. ಆ ಪಾಠಗಳನ್ನು ಅನೇಕರಿಗೆ ಹೇಳಬೇಕು, ಅನೇಕರಿಗೆ ಅದನ್ನು ತಿಳಿಸಬೇಕು ಅನ್ನೋದೇ ದೇವರ ಉದ್ದೇಶ. ಹಾಗಾದರೆ ಆ ಪಾಠಗಳಲ್ಲಿ ಯಾವೆಲ್ಲ ವಿಷಯಗಳು ಅಡಗಿರುತ್ತವೆ ಅಂತ ನೋಡೋದಾದರೆ, ಮೊದಲನೇದಾಗಿ ನಿಜವಾಗಿಯೂ ದೇವರ ಮಾರ್ಗ ಯಾವುದು ಮತ್ತು ಆ ಮಾರ್ಗದಲ್ಲಿ ನಾವು ನಡೀತಿದ್ದೀವಾ ಇಲ್ವಾ ಅನ್ನೋ ವಿಷಯ ಅಡಗಿರುತ್ತೆ. ಎರಡನೇದಾಗಿ ಆ ಪಾಠಗಳಲ್ಲಿ ಆಳವಾದ ಅನೇಕ ರಹಸ್ಯಗಳು, ಗೂಢಾರ್ಥಗಳು ಅಡಗಿರುತ್ತವೆ. ಇದನ್ನ ದೇವರು ನಮ್ಮನ್ನ ಕ್ರಮಪಡಿಸುವಾಗ ಅಥವಾ ಮುರಿಯಲ್ಪಡುವಿಕೆಯ ಅನುಭವದಲ್ಲಿ ನಡೆಸುವಾಗ ತಿಳಿಸುತ್ತಾರೆ. ಮೂರನೇದಾಗಿ ನಿಜವಾಗಿಯೂ ದೇವರು ಯಾರು, ಆತನ ಮಹಿಮೆ ಏನು, ಆತನ ಪ್ರೀತಿ ಏನು ಎಂಬುದು ಇನ್ನೂ ಆಳವಾಗಿ ಆ ಸಮಯದಲ್ಲಿ ನಮಗೆ ತಿಳಿಯುತ್ತದೆ. ನಾಲ್ಕನೇದಾಗಿ ಆ ಮಿಸ್ಟೇಕ್ಸ್ ಮೂಲಕ ವೈರಿಯು ನಮ್ಮನ್ನ ಹೇಗೆಲ್ಲ ಟಾರ್ಗೆಟ್ ಮಾಡ್ತಾನೆ ಮತ್ತು ಅವನು ನಮ್ಮನ್ನ ಹಾಳು ಮಾಡುವುದಕ್ಕೋಸ್ಕರ ಇಟ್ಟಿರುವಂಥ ಯೋಜನೆಗಳೇನು, ಅವನು ಹೇಗೆಲ್ಲ ಹೋರಾಡ್ತಾನೆ ಮತ್ತು ಅವನಿಂದ ಅವನ ಎಲ್ಲ ಕೇಡುಗಳಿಂದ ನಮ್ಮನ್ನ ದೇವರು ಹೇಗೆಲ್ಲ ತಪ್ಪಿಸ್ತಾರೆ ಅನ್ನೋ ಎಲ್ಲ ವಿಷಯಗಳನ್ನ ಆ ಸಮಯದಲ್ಲಿ ದೇವರು ನಮಗೆ ತಿಳಿಸುತ್ತಾರೆ. ಐದನೇದಾಗಿ ಆತ್ಮಿಕ ಮಂಡಲದಲ್ಲಿ ನಡೆಯುವಂಥ ಸಂಗತಿಗಳನ್ನ ಅಂದರೆ ರಿಯಾಲಿಟಿಯನ್ನ ದೇವರು ನಮಗೆ ತಿಳಿಸುತ್ತಾರೆ. ಆರನೇದಾಗಿ ಯಾವ ಜನರ ಮಧ್ಯೆ ದೇವರು ನಿನ್ನನ್ನು ಉಪಯೋಗಿಸಬೇಕು ಅಂತ ಬಯಸ್ತಾರೋ ಆ ಜನರು ಯಾವ್ಯಾವ ಕಟ್ಟುಗಳಲ್ಲಿ, ಬಂಧನಗಳಲ್ಲಿ ಕಟ್ಟಲ್ಪಟ್ಟಿದ್ದಾರೆ, ಅವರು ಹಾದು ಹೋಗುತ್ತಿರುವಂತಹ ಪರಿಸ್ಥಿತಿಗಳೇನು, ವೈರಿಯು ಎಂಥ ದುರವಸ್ಥೆಗಳಲ್ಲಿ ಅವರನ್ನು ಕಟ್ಟಿ ಹಾಕಿದ್ದಾನೆ ಮತ್ತು ಆ ಜನರಿಗೆ ದೇವರು ಯಾವ ರೀತಿ ಬಿಡುಗಡೆಯನ್ನು ಕೊಡ್ತಾರೆ ಮತ್ತು ನೀನು ಯಾವ ರೀತಿ ಕಾರ್ಯಗಳನ್ನು ದೇವರಿಗೋಸ್ಕರ ಮಾಡಬೇಕಾಗತ್ತೆ ಅನ್ನೋ ಈ ಎಲ್ಲ ವಿಷಯಗಳನ್ನು ತಿಳಿಸ್ತಾರೆ. ಇಷ್ಟು ವಿಷಯಗಳು ಮುರಿಯಲ್ಪಡುವಿಕೆಯ ಮೂಲಕ ದೇವರು ನಮಗೆ ಕಲಿಸುವಂತಹ ಪಾಠಗಳಲ್ಲಿ ಅಡಗಿರುತ್ತದೆ. ಈ ಎಲ್ಲ ಪಾಠಗಳನ್ನು ಅಥವಾ ಈ ಎಲ್ಲ ವಿಷಯಗಳನ್ನು ದೇವರ ಅಪ್ಪಣೆಯ ಮೇರೆಗೆ ಅನೇಕರಿಗೆ ನಾವು ತಿಳಿಸುವಾಗ ಯೇಸು ಕ್ರಿಸ್ತನು ಪ್ರತಿಯೊಬ್ಬರಿಗೂ ಎಷ್ಟು ಅಗತ್ಯವಾಗಿ ಬೇಕು, ಎಷ್ಟು ಅವಶ್ಯಕವಾಗಿ ಬೇಕು ಅನ್ನೋದನ್ನು ದೇವರು ಪ್ರಕಟಿಸುತ್ತಾರೆ ಮತ್ತು ಇನ್ನೂ ಬಲವಾಗಿ ಹಾಗೂ ವಿಶೇಷವಾಗಿ ಸುವಾರ್ತೆಯನ್ನ ದೇವರು ನಮ್ಮ ಮೂಲಕ ಪ್ರಕಟಿಸುತ್ತಾರೆ. ಆಗ ಅವರೆಲ್ಲರೂ ಸತ್ಯವನ್ನ ತಿಳಿದುಕೊಂಡು ಬಿಡುಗಡೆಯನ್ನ ಹೊಂದಿಕೊಂಡು ಅವರೂ ಕೂಡ ಕರ್ತನಿಗಾಗಿ ಬಲವಾದ ಸಾಕ್ಷಿಗಳಾಗಿ ಎದ್ದೇಳ್ತಾರೆ. ಆಗ ದೇವರು ನಮ್ಮ ಮೇಲೆ ಇಟ್ಟಂತ ಯೋಜನೆ ನೆರವೇರುತ್ತದೆ. ಇದಕ್ಕೋಸ್ಕರ ದೇವರು ನಮ್ಮನ್ನ ಮುರಿಯಲ್ಪಡುವಿಕೆಯ ಅನುಭವಗಳಲ್ಲಿ ನಡೆಸುತ್ತಾರೆ. ಹಾಗಾಗಿ ದೇವರು ನಿಮ್ಮನ್ನ ಮುರಿಯಲ್ಪಡುವಿಕೆಯ ಅನುಭವಗಳಲ್ಲಿ ನಡೆಸುವಾಗ ದೇವರು ನಿಮಗೆ ಕಲಿಸುವಂತ ಎಲ್ಲಾ ಪಾಠಗಳನ್ನ ಅಥವಾ ವಿಷಯಗಳನ್ನ ಕಲಿತ್ಕೊಳ್ಳ್ರಿ, ನೋಟ್ ಮಾಡ್ಕೊಳ್ಳ್ರಿ ಮತ್ತು ದೇವರ ಉದ್ದೇಶವನ್ನ ನೆರವೇರಿಸಿ ಕರ್ತನಿಗಾಗಿ ಎದ್ದು ಪ್ರಕಾಶಿಸಿ. ಆಮೇನ್.